ಮಿಚೆಲ್ ಮಾರ್ಷ್ ಹಾಗೂ ನಿಕೋಲಸ್ ಪೂರನ್ ಅಬ್ಬರದ ಬ್ಯಾಟಿಂಗ್, ವಿಲಿಯಂ ಓ ರೂರ್ಕ್ ಮಾರಕ ಬೌಲಿಂಗ್ ದಾಳಿಯ ನೆರವಿನಿಂದ ಲಖನೌ ಸೂಪರ್ ಜೈಂಟ್ಸ್ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಗುಜರಾತ್ ಟೈಟನ್ಸ್ ವಿರುದ್ಧ ರನ್ಗಳ ಭರ್ಜರಿ ಜಯ ಸಾಧಿಸಿತು. ಲಖನೌ ನೀಡಿದ್ದ ಇನ್ನೂರ ಮೂವತ್ತಾರು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಗುಜರಾತ್ ಟೈಟನ್ಸ್ ಗೆಲುವಿಗಾಗಿ ಪ್ರತಿ ಹೋರಾಟ ನಡೆಸಿತಾದರೂ ಬೃಹತ್ ಮೊತ್ತವನ್ನು ಚೇಸ್ ಮಾಡುವಲ್ಲಿ ವಿಫಲವಾಯಿತು. ಇಪ್ಪತ್ತು ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಇನ್ನೂರ ಎರಡು ರನ್ ಗಳಿಸಿ ಮೂವತ್ಮೂರು ರನ್ಗಳ ಸೋಲೊಪ್ಪಿಕೊಂಡಿತು. ಶಾರುಖ್ ಖಾನ್ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಐವತ್ತೇಳು ರನ್ ಗಳಿಸಿ ತಂಡದ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು. ಉಳಿದ ಯಾವ ಬ್ಯಾಟರ್ಗಳು ನಲವತ್ತರ ಗಡಿ ದಾಟಲಿಲ್ಲ. ಲಖನೌ ನೀಡಿದ ಇನ್ನೂರ ಮೂವತ್ತಾರು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದ ಗುಜರಾತ್ ಟೈಟನ್ಸ್ ಮೊದಲ ವಿಕೆಟ್ಗೆ ನಲವತ್ತಾರು ರನ್ಗಳ ಜೊತೆಯಾಟ ನಡೆಸಿತು. ಗೋಲ್ಡನ್ ಫಾರ್ಮ್ನಲ್ಲಿದ್ದ ಸಾಯಿ ಸುದರ್ಶನ್ ಇಂದು ದೊಡ್ಡ ಮೊತ್ತಗಳಿಸುವಲ್ಲಿ ವಿಫಲರಾದರು. ಓ ರೂರ್ಕ್ ಬೌಲಿಂಗ್ನಲ್ಲಿ ಐಡೆನ್ ಮಾರ್ಕ್ರಮ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಎರಡನೇ ವಿಕೆಟ್ಗೆ ಒಂದಾದ ಶುಭ್ಮನ್ ಗಿಲ್, ಬಟ್ಲರ್ ಮೂವತ್ತೊಂಬತ್ತು ರನ್ಗಳ ಜೊತೆಯಾಟ ನೀಡಿದರು. ಆದರೆ ಇಬ್ಬರೂ ಕೇವಲ ಹನ್ನೊಂದು ರನ್ಗಳ ಅಂತರದಲ್ಲಿ ವಿಕೆಟ್ ಒಪ್ಪಿಸಿದರು. ಗಿಲ್ ಇಪ್ಪತ್ತು ಎಸೆತಗಳಲ್ಲಿ ಏಳು ಬೌಂಡರಿಗಳ ಸಹಿತ ಮೂವತ್ತೈದು ರನ್ ಗಳಿಸಿದರೆ, ಬಟ್ಲರ್ ಹದಿನೆಂಟು ಎಸೆತಗಳಲ್ಲಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಮೂವತ್ಮೂರು ರನ್ ಗಳಿಸಿದರು. ತೊಂಬತ್ತಾರು ರನ್ಗಳಿಗೆ ತನ್ನ ಇನ್ ಫಾರ್ಮ್ ಬ್ಯಾಟರ್ಗಳ ವಿಕೆಟ್ ಕಳೆದುಕೊಂಡ ಗುಜರಾತ್ ಟೈಟನ್ಸ್ ಸೋಲಿನತ್ತ ಮುಖ ಮಾಡಿತು. ಆದರೆ ನಾಲ್ಕನೇ ವಿಕೆಟ್ಗೆ ಒಂದಾದ ಶಾರುಖ್ ಖಾನ್ ಹಾಗೂ ಶೆರ್ಫೇನ್ ರುದರ್ಫೋರ್ಡ್ ನಲವತ್ತು ಎಸೆತಗಳಲ್ಲಿ ಎಂಬತ್ತಾರು ರನ್ಗಳ ಜೊತೆಯಾಟ ನೀಡಿ ತಂಡಕ್ಕೆ ಗೆಲುವಿನ ಆಸೆ ಚಿಗುರಿಸಿದ್ದರು. ಆದರೆ ಹದಿನೇಳನೇ ಓವರ್ನಲ್ಲಿ ಓ ರೂರ್ಕ್ ಗುಜರಾತ್ಗೆ ಡಬಲ್ ಶಾಕ್ ನೀಡಿದರು. ಇಪ್ಪತ್ತೆರಡು ಎಸೆತಗಳಲ್ಲಿ ಒಂದು ಬೌಂಡರಿ, ಮೂರು ಸಿಕ್ಸರ್ಗಳ ಸಹಿತ ಮೂವತ್ಮೂರು ರನ್ ಗಳಿಸಿದ್ದ ಶೆಫರ್ಡ್ ರನ್ನ ಪೆವಿಲಿಯನ್ಗಟ್ಟಿದರೆ ಕೊನೆಯ ಎಸೆತದಲ್ಲಿ ರಾಹುಲ್ ತೆವಾಟಿಯಾ ವಿಕೆಟ್ ಪಡೆದರು. ತೆವಾಟಿಯಾ ಮೂರು ಎಸೆತಗಳಲ್ಲಿ ಎರಡು ರನ್ ಗಳಿದರು. ಏಳನೇ ಕ್ರಮಾಂಕದಲ್ಲಿ ಬಂದ ಅರ್ಷದ್ ಖಾನ್ ಮೂರು ಎಸೆತಗಳಲ್ಲಿ ಒಂದು ರನ್ ಗಳಿಸಿ ಶಹಬಾಜ್ ಅಹ್ಮದ್ಗೆ ವಿಕೆಟ್ ಒಪ್ಪಿಸಿದರೆ, ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಐದು ಬೌಂಡರಿ, ಮೂರು ಸಿಕ್ಸರ್ ಸಹಿತ ಐವತ್ತೇಳು ರನ್ ಗಳಿಸಿದ್ದ ಶಾರುಖ್ ಖಾನ್ ಆವೇಶ್ ಖಾನ್ ಬೌಲಿಂಗ್ನಲ್ಲಿ ರವಿ ಬಿಷ್ಣೋಯ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಇವರ ವಿಕೆಟ್ನೊಂದಿಗೆ ಗುಜರಾತ್ಗೆ ಸೋಲು ಖಚಿತವಾಯಿತು. ನಂತರ ಬಂದ ರಬಾಡ ಎರಡು, ಸಾಯಿ ಕಿಶೋರ್ ಒಂದು ರನ್ಗೆ ವಿಕೆಟ್ ಒಪ್ಪಿಸುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಎರಡಕ್ಕೆ ಗುಜರಾತ್ ಆಲ್ಔಟ್ ಆಗಿ ಮೂವತ್ಮೂರು ರನ್ಗಳ ಸೋಲು ಕಂಡಿತು. ಈ ಸೋಲಿನೊಂದಿಗೆ ತಂಡ ಅಗ್ರಸ್ಥಾನ ಪಡೆಯುವ ಅವಕಾಶಕ್ಕೆ ಹಿನ್ನಡೆಯಾಗಿದೆ. ಇದಕ್ಕೂ ಮುನ್ನ ಟಾಸ್ ಸೋತು ಬ್ಯಾಟಿಂಗ್ ಆರಂಭಿಸಿದ ಲಖನೌ ಸೂಪರ್ ಜೈಂಟ್ಸ್ ಉತ್ತಮ ಆರಂಭ ಪಡೆದುಕೊಂಡಿತು. ಆರಂಭಿಕರಾದ ಮಿಚೆಲ್ ಮಾರ್ಷ್ ಹಾಗೂ ಐಡೆನ್ ಮಾರ್ಕ್ರಮ್ ಪವರ್ ಪ್ಲೇನಲ್ಲಿ ಐವತ್ಮೂರು ರನ್ ಕಲೆಹಾಕಿದ ಮೊದಲ ವಿಕೆಟ್ಗೆ ತೊಂಬತ್ತೊಂದು ರನ್ ಸೇರಿಸಿದರು. ಮಾರ್ಕ್ರಮ್ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಮೂವತ್ತಾರು ರನ್ ಗಳಿಸಿ ಸಾಯಿ ಕಿಶೋರ್ಗೆ ವಿಕೆಟ್ ನೀಡಿದರು.
ಆದರೆ ಎರಡನೇ ವಿಕೆಟ್ಗೆ ಒಂದಾದ ಮಿಚೆಲ್ ಮಾರ್ಷ್ ಹಾಗೂ ನಿಕೋಲಸ್ ಪೂರನ್ ವಿಧ್ವಂಸಕ ಬ್ಯಾಟಿಂಗ್ ಪ್ರದರ್ಶನ ತೋರಿದರು. ಇಬ್ಬರು ಎರಡನೇ ವಿಕೆಟ್ ಐವತ್ತೆರಡು ಎಸೆತಗಳಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೊಂದು ರನ್ ಗಳಿಸಿದರು. ಮಾರ್ಷ್ ಅರವತ್ನಾಲ್ಕು ಎಸೆತಗಳಲ್ಲಿ ಹತ್ತು ಬೌಂಡರಿ, ಎಂಟು ಸಿಕ್ಸರ್ಗಳ ಸಹಿತ ಒಂದು ಹಂಡ್ರೆಡ್ ಹದಿನೇಳು ರನ್ ಗಳಿಸಿದರು. ನಿಕೋಲಸ್ ಪೂರನ್ ಇಪ್ಪತ್ತೇಳು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ಐದು ಸಿಕ್ಸರ್ಗಳ ಸಹಿತ ಅಜೇಯ ಐವತ್ತಾರು ರನ್ ಗಳಿಸಿದರು. ಪಂತ್ ಆರು ಎಸೆತಗಳಲ್ಲಿ ಅಜೇಯ ಹದಿನಾರು ರನ್ ಗಳಿಸಿದರು. ಗುಜರಾತ್ ಟೈಟನ್ಸ್ ಪರ ಅರ್ಷದ್ ಖಾನ್ ಮೂವತ್ತಾರಕ್ಕೆ ಒಂದು, ಸಾಯಿ ಕಿಶೋರ್ ಮೂವತ್ನಾಲ್ಕಕ್ಕೆ ಒಂದು ವಿಕೆಟ್ ಪಡೆದರು. ಟೂರ್ನಿಯುದ್ದಕ್ಕೂ ಮಿಂಚಿದ್ದ ಪ್ರಸಿದ್ಧ ಕೃಷ್ಣ ನಲವತ್ನಾಲ್ಕು ರನ್ ನೀಡಿದ ಈ ಪಂದ್ಯದಲ್ಲಿ ಮೊದಲ ಬಾರಿಗೆ ವಿಕೆಟ್ ಪಡೆಯುವಲ್ಲಿ ವಿಫಲರಾದರು. ರಶೀದ್ ಖಾನ್ ಕೂಡ ಎರಡು ಓವರ್ಗಳಲ್ಲಿ ಮೂವತ್ತಾರು ರನ್ ಹಾಗೂ ರಬಾಡ ನಾಲ್ಕು ಓವರ್ಗಳಲ್ಲಿ ನಲವತ್ತೈದು ನೀಡಿ ವಿಕೆಟ್ ಪಡೆಯದೇ ದುಬಾರಿಯಾದರು.